Hi hello friends, welcome to Shridevi fashion design ಚಾನಲ್ಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಬೇಬಿ ಕುಚ್ಚು ಯಾವ ರೀತಿ ಹಾಕೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗೆ ಮೆಟೀರಿಯಲ್ಸ್ ಏನೇನು ಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನಿಲ್ಲಿ ಫ್ಯಾಬ್ರಿಕ್ ತೊಗೊಂಡಿದ್ದೀನಿ, ಹಾಗೆ ಒಂದು ದೊಡ್ಡ ಸೂಜಿ ತೊಗೊಂಡಿದ್ದೀನಿ. ಇದಕ್ಕೆ ಡಬ್ಣ ಅಂತ ಕೂಡ ಹೇಳ್ಬೋದು, ಶಾಪಲ್ಲಿ ಸಿಗುತ್ತೆ. ಸೊ ನಾನು ನಾರ್ಮಲಾಗಿ ಬಟ್ಟೆ ಹೊಲೆದು ಹೊಲಿಗೆ ಹಾಕೋದು ಸೂಜಿ ತೊಗೊಂಡಿದ್ದೀನಿ, ಹಾಗೆ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ, ಜರಿ ಥ್ರೆಡ್ಡು, ಹಾಗೆ ಕಟ್ಟರ್ ತೊಗೊಂಡಿದ್ದೀನಿ, ಕಟ್ ಮಾಡೋಕ್ಕೆ ಕತ್ರಿ ತೊಗೊಂಡಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸಿಲ್ಕ್ ಥ್ರೆಡಲ್ಲಿಂದ ನಾನು ಈ ನೋಟ್ಬುಕ್ ತೊಗೊಂಡಿದ್ದೀನಲ್ವ, ಇದಕ್ಕೆ ನಾನು ಸುತ್ತಿರ್ತೀನಿ. ಬಟ್ ನೀವು ಬೇರೆ ಏನಾದರೂ ಪ್ಯಾಡ್ ಇದ್ದರೂ ಕೂಡ ನೀವು ಯೂಸ್ ಮಾಡ್ಬೋದು, ಟೆಸ್ಟ್ ಪ್ಯಾಡು. ಸೊ ನೋಡಿ, ಇಲ್ಲಿ ನಾನು ಒಂದು ಪೆನ್ ಕೂಡ ತೊಗೊಂಡಿದ್ದೀನಿ, ಅದನ್ನು ಒಂದು ಎರಡು ಎಳೆ ದಾರನ ಸುತ್ಕೊಳ್ತಾ ಇದ್ದೀನಿ, ಓಕೆನಾ. ಈ ರೀತಿಯಾಗಿ ಎರಡು ಎಳೆ ದಾರ ಸುತ್ತಕೊಂಡು ಹಾಗೆ ನಾನು ಈಗ ಲೈನ್ ಅಂದರೆ ಒಂದು 150 ಎಳೆ ದಾರ ಮಾಡ್ಕೊಳ್ಬೇಕಾಗುತ್ತೆ. ಸೊ ಈಗ ನೋಡಿ, 2 3 4 5 6 7 8 9 ಈ ರೀತಿಯಾಗಿ ನಾವು 150 ಎಳೆ ದಾರ ಮಾಡ್ಕೊಳ್ಳೋಕ್ಕೆ. ಸೊ ನಾನಿಲ್ಲಿ ಮೇಲ್ಗಡೆ ಅಂದರೆ ಎರಡು ಸೇರಿಸಿದ್ರೆ 150 ಎಳೆ ಆಗುತ್ತೆ. ಸೊ ನಾವಿಲ್ಲಿ ಫಸ್ಟಲ್ಲಿದ್ದ ಈಗ ನಾವು ಕೌಂಟ್ ಮಾಡಬೇಕಾದಿದ್ದು, ನಾನು ಯಾವ ರೀತಿ ಕೌಂಟ್ ಮಾಡಿದೆ ಅಂತ ಗೊತ್ತಾದ ನೋಡಿ, 1 2 3 ಈ ರೀತಿಯಾಗಿ ನೀವು 75 ಎಳೆ ದಾರನ ಕೌಂಟ್ ಮಾಡ್ಕೊಳ್ಳಿ. ಸೊ ಅದು 150 ಕೌಂಟ್ಸ್ ಆಗುತ್ತೆ, ಓಕೆನಾ. ಅಂದರೆ 150 ಎಳೆ ದಾರ ರೆಡಿ ಆಗುತ್ತೆ. ಸೊ ಇದೇ ರೀತಿಯಾಗಿ ನೀವು ಕೌಂಟ್ ಮಾಡಿಕೊಂಡು ಎಳೆ ದಾರನ ಸುತ್ಕೊಳ್ಳಿ, ಓಕೆನಾ. ಸೊ ನೋಡಿ, ಈ ರೀತಿಯಾಗಿ ನೀಟಾಗಿ ನೀವು ಸುತ್ಕೊಳ್ಬೇಕಾಗುತ್ತೆ. ಸೊ ಈ ರೀತಿಯಾಗಿ 75 ಎಳೆ ದಾರ ಮಾಡ್ಕೊಂಡಾದಮೇಲೆ ಈ ಪೆನ್ ಕೂಡ ನಾನು ಯಾವುದಕ್ಕೆ ಇಟ್ಟಿದ್ದೀನಿ ಅಂತ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬಿಗಿನರ್ಸ್ಗೆ ಇದು ತುಂಬಾ ಯೂಸ್ ಆಗುತ್ತೆ. ಈ ರೀತಿಯಾಗಿ ಪೆನ್ ಹಿಡ್ಕೊಂಡು ನಾವು ಎಳೆ ದಾರನ ಈ ಥರ ಸುತ್ಕೊಳ್ತಾ ಹೋದರೆ, ಸೊ ನೋಡಿ, ಈಗ ನಮಗೆ ಇಲ್ಲಿ ಒಂದು ಗ್ರಿಪ್ ಸಿಗುತ್ತೆ ದಾರ ಕಟ್ ಮಾಡೋಕ್ಕೆ, ಓಕೆನಾ. ಈ ರೀತಿಯಾಗಿ ಒಂದು ಗ್ರಿಪ್ ಸಿಗುತ್ತೆ. ಈ ರೀತಿಯಾಗಿ ಕಟ್ ಮಾಡಿಕೊಂಡ್ರೆ ನಮಗೆ ಎಳೆ ದಾರ ಯಾವುದು ಶೇಪು ಹಳ್ಗೊಡೋದಿಲ್ಲ ಮತ್ತು ದಾರ ಥ್ರೆಡ್ ಕೂಡ ಬಿಚ್ಚೋದಿಲ್ಲ. ಈ ರೀತಿಯಾಗಿ ಶೇಪಾಗಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದಕ್ಕೆ ನಾನು ಫ್ಯಾಬ್ರಿಕ್ ಹಚ್ಕೊಳ್ತಾ ಇದ್ದೀನಿ.
ಈ ರೀತಿಯಾಗಿ ನೀಟಾಗಿ ನಾವು ಫ್ಯಾಬ್ರಿಕ್ ಹಚ್ಕೊಳ್ಬೇಕಾಗುತ್ತೆ. ಇದು ಯಾವ ಕಾರಣಕ್ಕೆ ಹಚ್ಕೊಳ್ಬೇಕಾಗತ್ತೆ ಅಂದರೆ ಅದು ಕೂಡ ತಿಳಿಸ್ಕೊಡ್ತೀನಿ. ಸೊ ನಾವು ಈ ರೀತಿಯಾಗಿ ನೈಸಾಗಿ ಸ್ವಲ್ಪ ಶೇಪ್ ಬರೋ ಹಾಗೆ, ಅಂದರೆ ರೌಂಡ್ ಶೇಪ್ ಬರೋ ಹಾಗೆ ನಾವು ಇದನ್ನು ಗಮ್ಮಲ್ಲಿ ಈ ರೀತಿಯಾಗಿ ನೈಸ್ ಮಾಡಿಕೊಂಡು ಹಚ್ಕೊಳ್ಳೋಣ. ಸೊ ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತ ನೋಡ್ಬೋದು ನೀವು. ಸೊ ಈ ರೀತಿಯಾಗಿ ನೈಸಾಗಿ ಮಾಡಿಬಿಟ್ಟು ಸ್ವಲ್ಪ ಆರೋಕೆ ಬಿಡೋಣ. ಸೊ ಈ ರೀತಿಯಾಗಿ ಆಗಿದ ಮೇಲೆ ಸೊ ಇದನ್ನು ಸ್ವಲ್ಪ ಐರನ್ ಮಾಡ್ಕೊಳ್ಳೋಣ. ಜಸ್ಟ್ ಈ ರೀತಿಯಾಗಿ ಐರನ್ ಆಗಿದ ಮೇಲೆ ನಾನು ಇಲ್ಲಿ ನೋಡಿ ಡಬಲ್ ಕಲರ್ ನಾನು ಬೇಬಿ ಕುಚ್ಚು ಹಾಕ್ತಾ ಇರೋದು. ಸೊ ನಾನು ಇಲ್ಲಿ parrot green and blue colour thread ತೊಗೊಂಡಿದ್ದೀನಿ. ಸೊ ಅದನ್ನು ಕೂಡ ಇದೇ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು ನೀವು, ಆಲ್ರೆಡಿ ನಾನು ಇಲ್ಲಿ ಬೇಬಿ ಕುಚ್ಚು ಆಲ್ರೆಡಿ ಹಾಕಿದ್ದೀನಿ. ಸೊ ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಸೊ ಈ ನಿಮಗೆ ತೋರಿಸೋಕೆ ಅಂತ ನಾನು ಈ ಕಡೆ ಸೈಡು ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಫ್ ಇಂಚ್ ಬಿಟ್ಟು ನಾವು ಒಂದು ಹೋಲ್ ಮಾಡ್ಕೊಳ್ಳೋಣ. ಇಲ್ಲಿಂದ ಹಾಫ್ ಇಂಚ್ ಬಿಟ್ಕೊಂಡು ಹೋಲ್ ಮಾಡ್ಕೊಳ್ಳೋಣ. ಸೊ ನಾನಿಲ್ಲಿ ಪೀಕೋ ಆಗಿಲ್ಲ ಇದು, ಬಟ್ ನಾರ್ಮಲಾಗಿ ನಾವು ಸ್ಟಿಚ್ ಹಾಕಿದ್ದೀವಿ. ಸೊ ಹಾಗಾಗಿ ಒಂದು ಸ್ವಲ್ಪ ದಪ್ಪ ಇರುತ್ತೆ. ಸೊ ಪೀಕೋ ಹಾಕ್ಕೊಂಡ್ರೆ ಈ ಥರ ದಪ್ಪ ಇರೋದಿಲ್ಲ ಬಟ್ಟೆ. ಸೊ ರೇಷ್ಮೆ ಸೀರೆ ಭಾಳ ದಪ್ಪ ಇರೋದ್ರಿಂದ ಇದು ಸ್ವಲ್ಪ ಕಷ್ಟ ಆಗ್ಬೋದು ಹೋಲ್ ಮಾಡ್ಕೊಳ್ಳೋಕ್ಕೆ. ಸೊ ಅದು ಈಸಿಯಾಗಿ ಬರೋದಿಲ್ಲ. ಸೊ ಹಾಗಾಗಿ ನಾವು ಒಂದೆರಡು ಮೂರು ಸರಿ ಹೋಲ್ ಹಾಕ್ಕೊಂಡು ಟ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ಈ ರೀತಿಯಾಗಿ ನಾವು ಥ್ರೆಡ್ ಕೂಡ ಸ್ವಲ್ಪ ಈ ರೀತಿಯಾಗಿ ಶೇಪ್ ಈ ರೀತಿಯಾಗಿ ಮಾಡಬೇಕಾಗುತ್ತೆ. ಸೊ ಯಾಕಂದರೆ ನೀಟಾಗಿ ಒಳಗೆ ಹೋಗುತ್ತೆ, ಹೋಲಲ್ಲಿ ಒಳಗೆ ಹೋಗುತ್ತೆ. ಸೊ ಈ ರೀತಿಯಾಗಿ ನಾವು ಸ್ವಲ್ಪ ಇನ್ನಿಷ್ಟು ಹೋಲ್ ಮಾಡ್ಕೊಳ್ಳೋಣ ದೊಡ್ಡದಾಗಿ. ಸೊ ಇದು ರೇಷ್ಮೆ ಸೀರೆ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ದಪ್ಪ ಇರುತ್ತೆ ಇದು. ಸೊ ಹಾಗಾಗಿ ದೊಡ್ಡದು ಹೋಲ್ ಮಾಡ್ಕೊಳ್ತಾ ಇದ್ದೀನಿ. ಹೋಲ್ ಮಾಡಿಕೊಂಡು ನಾನು ಈ ರೀತಿಯಾಗಿ ಥ್ರೆಡ್ನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ತೊಗೊಳ್ಬೇಕಾಗತ್ತೆ. ಸೊ ಈ ರೀತಿಯಾಗಿ ನೋಡಿ, ಕೆಳಗಡೆ ನೋಡಿ ಅದು ರೇಷ್ಮೆ ಸಿಲ್ಕ್ ಇರುತ್ತಲ್ವ, ಸೊ ಅದು ಸ್ವಲ್ಪ ಇದಾಗುತ್ತೆ. ಹಾಗಾಗಿ ನಾವು ಸ್ವಲ್ಪ ದೊಡ್ಡದಾಗಿ ಹೋಲ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಾನು ಈ ರೀತಿಯಾಗಿ
ತಗೊಳ್ತಾ ಇದ್ದೀನಿ.
ಸೊ ಈ ರೀತಿಯಾಗಿ ಒಂದು ಇಂಚಷ್ಟು ನಾವು ತೊಗೊಳ್ಬೇಕಾಗತ್ತೆ. ಸೊ ನಾ ಇಲ್ಲಿ ಟೇಪ್ ಇಟ್ಕೊಂಡಿಲ್ಲ, ಬಟ್ ನೀವು 1 ಇಂಚಷ್ಟು ಟೇಪ್ ಇಟ್ಕೊಂಡು ನೀವು ಕಟ್ ಮಾಡ್ಕೊಳ್ಬೋದು. ಸೊ ನಾನು ಇಲ್ಲಿ ಜರಿ ಥ್ರೆಡ್ ತೊಗೊಂಡಿದ್ದೀನಿ ಅದನ್ನು. ಸೊ ನಾನಿಲ್ಲಿ ಈ ರೀತಿಯಾಗಿ ಎರಡು ಎಳೆ ದಾರ ಟೈಪ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಒಂದು ಗಂಟು ಹಾಕ್ಕೊಳ್ತಾ ಇದ್ದೀನಿ ನಾನು ನಾರ್ಮಲಾಗಿ. ಸೊ ಈ ರೀತಿಯಾಗಿ ಗಂಟು ಹಾಕ್ಕೊಳ್ತಾ ಇದ್ದೀನಿ. ಗಂಟು ಹಾಕ್ಕೊಂಡು ಸ್ವಲ್ಪ ಕಟ್ ಮಾಡಿಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಸೊ ಈ ರೀತಿಯಾಗಿ ಮಾಡ್ಕೊಂಡ್ಮೇಲೆ ಇದನ್ನು ನೀಟಾಗಿ ಈ ರೀತಿ ಇಟ್ಕೊಂಡು, ಸೊ ಈ ರೀತಿಯಾಗಿ ನೀಟಾಗಿ ಇಟ್ಕೊಂಡು ಈ ರೀತಿಯಾಗಿ ನಾವು ಸೆಂಟ್ರಲ್ಲಿ ಸೂಜಿನ ತಗೊಳ್ಳೋಣ. ಸೊ ಈ ರೀತಿಯಾಗಿ ತೊಗೊಂಡ್ಮೇಲೆ ಸೊ ಈ ರೀತಿಯಾಗಿ ನೀಟಾಗಿ ನಾವು ಇದನ್ನು ನೀಟಾಗಿ ನಾವು ಥ್ರೆಡ್ನ ಈ ರೀತಿ ನೀಟಾಗಿ ಇಟ್ಕೊಂಡ್ಮೇಲೆ ಇದನ್ನು ಈ ಕಡೆ ಸೈಡಲ್ಲಿ ಹಾಕಿಬಿಟ್ಟು ಎರಡು ಎಳೆ ದಾರದ ಸೆಂಟರಲ್ಲಿ ನಾವು ಈ ನೀಡಲ್ನ ತಗೊಳ್ಳೋಣ. ನೋಡಿ, ನಾನು ಯಾವ ರೀತಿಯಾಗಿ ತಗೊಳ್ತಾ ಇದ್ದೀನಿ ಅಂತ ನೀವು ಅಬ್ಸರ್ವ್ ಮಾಡಿ. ಸೊ ನೋಡಿ, ನಾನು ಯಾವ ರೀತಿಯಾಗಿ ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ನಾವು ಒಂದು 4-5 ಸರಿ ಹಾಕ್ಕೊಳ್ಬೇಕು. ಬಟ್ ನಾನಿಲ್ಲಿ 3 ಸಲ ಅಷ್ಟೇ ಹಾಕ್ಕೊಂಡಿದ್ದೀನಿ. ಸೊ ನೀವು ಬೇಕಿದ್ದರೆ ಒಂದು 5-6 ಸರಿನೂ ಕೂಡ ಹಾಕ್ಕೊಳ್ಬೋದು. ಸೊ ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ಫಿಟ್ಟಾಗಿ ಕುತ್ಕೊಂಡಿದೆ. ಸೊ ಇಲ್ಲಿ ನಾವು ಕೆಳಗೆ ಒಂದು ಗಂಟು ಹಾಕ್ಕೊಂಡ್ಬಿಡೋಣ. ಈ ರೀತಿಯಾಗಿ ಸರಿಯಾಗಿ ಫಿಕ್ಸ್ ಆಗಿ ಕೂರುತ್ತೆ ಹೊಲಿಗೆ. ಸೊ ಈಗ ನಾವು 1 ಇಂಚ್ ನೋಡಿ ಕಟ್ ಮಾಡ್ಕೊಳ್ಳೋಣ. ಬಟ್ ನಾ ಇಲ್ಲಿ ಎಷ್ಟು ಸವಾ ಸರಿದೆ ಅಷ್ಟು ಸವಾ ಸರಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ನೈಸಾಗಿ ಬಂದಿದೆ ಅಂತ. ಸೊ ಇದನ್ನು ನಾವು ಥ್ರೆಡ್ನ ಕಟ್ ಮಾಡ್ಕೊಳ್ಳೋಣ. ಸೊ ನಾವು ಈ ರೀತಿಯಾಗಿ ಕಟ್ ಮಾಡ್ಕೊಂಡ್ಮೇಲೆ ನೋಡಿ ಯಾವ ರೀತಿಯಾಗಿ ಕಾಣಿಸ್ತಿದೆ ಅಂತ ನೀವು ನೋಡ್ತಿರ್ಬೋದು.
ಸೊ ನೀವು ಇನ್ನೂ ಬೇಬಿ ಕುಚ್ಚಿಗೆ ಇನ್ನೂ ದಪ್ಪ ಇರಬೇಕು ಅಂದರೆ ನೀವು ಇನ್ನೂ ಥ್ರೆಡ್ನ ಸ್ವಲ್ಪ ಎಕ್ಸ್ಟ್ರಾ ತೊಗೊಳ್ಬೇಕಾಗುತ್ತೆ. ನಾನು 150 ತೊಗೊಂಡಿದ್ದೀನಿ. ಸೊ ನೀವು 160, 70, 18 ಈ ರೀತಿಯಾಗಿ ನೀವು ಮಾಡಿಕೊಂಡ್ರೆ ಇನ್ನೂ ದಪ್ಪ ಆಗಿ ಕಾಣಿಸುತ್ತೆ ಬೇಬಿ ಕುಚ್ಚು. ಸೊ ನಾನು ಇನ್ನು 150 ಎಳೆ ದಾರ ತೊಗೊಳ್ಳೋದಕ್ಕೆ ಸೊ 160, 170 ಹೀಗೆ ತೊಗೊಳ್ಬೋದು ನೀವು. ಓಕೆನಾ ಫ್ರೆಂಡ್ಸ್? ನೋಡಿ ಈ ರೀತಿಯಾಗಿ ಲುಕ್ಕಾಗಿ ಕಾಣಿಸ್ತಾ ಇದೆ. ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Thank you.